ಏನ್ ರಿದ್ದಿ, ಇಷ್ಟು ನೀಟಾಗಿ ರೆಡಿ ಆಗ್ಬಿಟ್ಟಿದ್ಯಾ? ಎಲ್ಲಿಗೆ ಹೊರಟೆ?
ಸಿದ್ಧಿ, ಎಲ್ಲಾದ್ರೂ ಹೋಗುವಾಗ ಎಲ್ಲಿಗೆ ಹೊರಟೆ ಅಂತ ಕೇಳ್ಬಾರ್ದು ಅನ್ನೋ ಕಾಮನ್ ಸೆನ್ಸ್ ಕೂಡ ಇಲ್ಲ ನಿನ್ಗೆ. ಇನ್ ಹೋದ್ ಕೆಲ್ಸ ಆದ ಹಾಗೆ.
ಬೇಜಾರ್ ಮಾಡ್ಕೋಬೇಡ ರಿದ್ದಿ, ನನ್ ಬೇಕು ಅಂತ ಕೇಳಿಲ್ಲ, ಏನೋ ಸ್ವಲ್ಪ ಕುತೂಹಲ ಆಯ್ತಪ್ಪ, ಅದಕ್ಕೆ ಕೇಳ್ದೆ. ಹೌದು, ಎಲ್ಲಿಗೆ ಹೊರಟೆ?
ಅದ್ ಎಷ್ಟೆಲ್ಲ ಕೇಳ್ತೀಯೆ, ಹೇಳ್ತೀನಿ ಬಿಡು. ಇವತ್ತು ಒಂದ್ ಸೀರಿಯಲ್ದು ಆಡಿಷನ್ ಇದೆ, ಅದನ್ನ ಅಟೆಂಡ್ ಮಾಡಿ ನನ್ನ ಟ್ಯಾಲೆಂಟ್ ನ ತೋರ್ಸೋಣ ಅಂತ ಹೋಗ್ತಿದ್ದೀನಿ.
ರಿದ್ದಿ, ನಿನ್ ಕಲೆನ ಪ್ರದರ್ಶನ ಮಾಡಕ್ ಹೊರಟಿದ್ಯಾ? ಹಂಗಂದ್ರೆ ಯೋಚನೆ ಮಾಡ್ಬೇಡ, ಆಡಿಷನ್ ನೀನ್ ಸೆಲೆಕ್ಟ್ ಆಗೇ ಆಗ್ತೀಯಾ.
ಅದ್ ಹೇಗ್ ಅಷ್ಟೊಂದ್ ಕಾನ್ಫಿಡೆಂಟ್ ಇಂದ ಹೇಳ್ತೀಯಾ? ಅಂದ್ರೆ ನನಗ್ ಟ್ಯಾಲೆಂಟ್ ಇದೆ ಅಂತೀಯಾ?
ನಿಂಗ್ ಟ್ಯಾಲೆಂಟ್ ಇಲ್ಲ ಅಂದಿದ್ರೆ ನಿನ್ ಕಣ್ಣು ಕನ್ನಡಕ ಬರ್ತಿತ್ತಾ?
ಅಂದ್ರೆ ಕನ್ನಡಕ ಹಾಕೊಂಡಿರೋರ್ಗೆಲ್ಲ ಟ್ಯಾಲೆಂಟ್ ಇರುತ್ತೆ ಅಂತೀಯಾ?
ಮತ್ತಿನ್ನೇನ್ ರಿದ್ದಿ, ಟ್ಯಾಲೆಂಟ್ ಇರೋರ್ಗೇನೆ ಕಣ್ಣು ಕನ್ನಡಕ ಬರೋದು. ನಮ್ ಕಣ್ಮುಂದೆನೆ ಎಷ್ಟು ಎಕ್ಸಾಂಪಲ್ಸ್ ಇದೆ, ನೀನ್ ಅರ್ಥ ಮಾಡ್ಕೋಬೇಕಷ್ಟೇ.
ಸಿದ್ಧಿ ಸಿದ್ಧಿ, ನನ್ನ ಕನ್ನಡಕದ ಒಳಗಿನ ಕಣ್ಣುಗಳನ್ನು ತೆರೆಸಿದ ಕಣ್ಣಮ್ಮ ಕಣೆ. ನಿನ್ನಂತವಳ ತಂಗಿಯಾಗಿ ಪಡೆದು ನಾನೇ ಭಾಗ್ಯವಂತೆ.
ಅಮ್ಮ ರಿದ್ದಿ, ಗಟ್ಟಿಯಾಗಿ ಅಪ್ಕೋಬೇಡ, ಆಮೇಲೆ ಬೆನ್ಮೂಳೆ ಲೊಟುಕ್ಕೊಂಡ್ಬಿಟ್ರೆ ಕಷ್ಟ.
ನಂದಾ?
ಅಲ್ಲ ನಂದು ಇನ್ನು ಎಳೆದ್ ನೋಡು.
ಸರಿ, ನಾನು ಆಡಿಷನ್ಗೆ ಹೋಗಿ ಬರ್ತೀನಿ. ಸಿದ್ಧಿ, ನಿಜವಾಗ್ಲೂ ನಂಗೆ ಟ್ಯಾಲೆಂಟ್ ಇದೆ ತಾನೇ?
100ಕ್ಕೆ 200% ನಿಂಗ್ ಟ್ಯಾಲೆಂಟ್ ಇದೆ ರಿದ್ದಿ, ಅದನ್ನ ಹೊರಗ್ ತೆಗಿಯೋ ಕೆಲ್ಸ ಮಾಡ್ಬೇಕಷ್ಟೇ. ಆ ಗೊತ್ತಾಗತ್ತೆ ನೀನ್ ಎಂತ ಕಲಾವಿದೆ ಇದ್ಯಾ ಅಂತ.
ಹೌದು, ನಾನ್ ದೊಡ್ಡ ಕಲಾವಿದೆ, ನಂಗೆ ಆಕ್ಟಿಂಗ್ ಬರುತ್ತೆ ಅಂತ ನಿನಗೆ ಹೇಗ್ ಗೊತ್ತಾಯ್ತು?
ದಿನ ಬೆಳಗಾದ್ರೆ ನೀನ್ ಮಾಡೋದೇ ಅತ್ತಾನೆ.
ಹೌದಾ? ನನಗ್ ಒಂದಿನಾನು ಗೊತ್ತೇ ಆಗ್ಲಿಲ್ವಲ್ಲೇ.
ಅವ್ರ ಬಣ್ಣ ಅವ್ರಿಗೆ ಗೊತ್ತಾಗಲ್ಲ ರಿದ್ದಿ, ನೋಡುವಂತ ಕಲಾ ರಸಿಕರಿಗೆ ಗೊತ್ತಾಗತ್ತಷ್ಟೇ.
ಈ ಕಸ್ತೂರಿ ಪರಿಮಳ ಅದಕ್ ಗೊತ್ತಾಗಲ್ಲ, ಆದ್ರೆ ಸುತ್ತಮುತ್ತ ಇರೋರ್ಗೆಲ್ಲ ಗೊತ್ತಾಗುತ್ತೆ ಅಂತಾರಲ್ಲ, ಹಾಗ್ ತಾನೆ?
ಕರೆಕ್ಟ್ ರಿದ್ದಿ. ಹೌದು, ಈ ಕಸ್ತೂರಿ ಯಾರು?
ಅದ್ ನಿನಗ್ ಗೊತ್ತಾಗಿದ್ದಿದ್ರೆ ಇಷ್ಟೊತ್ತಿಗೆ ನಿನ್ ಕಣ್ಗೂ ಕನ್ನಡಕ ಬರ್ತಾ ಇತ್ತು. ಬೇಜಾರ್ ಮಾಡ್ಕೋಬೇಡ, ಮನೆಗೊಬ್ರು ಬುದ್ಧಿವಂತರು ಅಂತ ಇದೀವಲ್ಲ, ಅದಕ್ ಖುಷಿ ಪಡು. ಆ ಎದುರು ಮನೆಯಲ್ಲಿ ಬುದ್ಧಿವಂತರೇ ಇಲ್ಲ.
ಅದ್ ಹೇಗೆ ಹೇಳ್ತೀಯ ರಿದ್ದಿ?
ಅವ್ರ ಮನೇಲಿ ಇರೋದೇ ಇಬ್ರು, ಒಂದು ಅಂಕಲು, ಇನ್ನೊಂದು ಅವ್ರ ನಾಯಿ. ಅವರಿಬ್ರು ಕಣ್ಣಲ್ಲೂ ಕನ್ನಡಕನೇ ಇಲ್ಲ, ನೋಡಿದ್ಯಾ?
ಹೌದು ರಿದ್ದಿ, ಕನ್ನಡಕ ಇಲ್ದೇನೆ ಅಂಕಲ್ ಇಷ್ಟು ಆಟ ಆಡ್ತಾರೆ. ಇನ್ನೇನಾದ್ರೂ ಕನ್ನಡಕ ಇದ್ಬಿಟ್ಟಿದ್ರೆ ಅವ್ರನ್ನ ಹಿಡಿಯೋದಕ್ಕೆ ಆಗ್ತಿರ್ಲಿಲ್ಲ.
ಎಲ್ಲದಕ್ಕೂ ಕೇಳ್ಕೊಂಬಂದಿರ್ಬೇಕು ಸಿದ್ಧಿ, ಅವ್ರವ್ರು ಪಡ್ಕೊಂಬಂದಿದ್ ಅವ್ರವ್ರು ಅನ್ಭವಿಸ್ತಾರೆ. ನೀನೇನ್ ಬೇಜಾರ್ ಮಾಡ್ಕೋಬೇಡ, ನೀನ್ ಇನ್ನೊಂದ್ ಸ್ವಲ್ಪ ನನ್ನನ್ ಫಾಲೋ ಮಾಡಿದ್ರೆ ಸಾಕು, ನಿನ್ ಬುದ್ಧಿನೂ ಚುರುಕಾಗಿ ನಿನಗೂ ಕನ್ನಡಕ ಬಂದೇ ಬರುತ್ತೆ.
ಆಯ್ತು ರಿದ್ದಿ, ನೀನು ಮನೆಗ್ ಬಂದ್ಮೇಲೆ ನಿನ್ ಕನ್ನಡಕನ ನಂಗೆ ಸ್ವಲ್ಪ ಕೊಡ್ತೀಯಾ? ಹಾಕೊಂಡು ಅಭ್ಯಾಸ ಮಾಡ್ಕೊಂತೀನಿ.
ಅಯ್ಯೋ, ಅದಕ್ಕೇನಂತೆ, ನೀನ್ ಕೇಳ್ತಿರೋದ್ ನನ್ ಕನ್ನಡಕ ತಾನೆ, ಕಣ್ಣಲ್ವಲ್ಲ, ಕೊಡ್ತೀನಿ ಬಿಡು. ಸರಿ, ಲೇಟ್ ಆಯ್ತು, ನಾ ಹೊರಡ್ತೀನಿ.
All the best Riddhi.
Thank you.
ಇಷ್ಟೊತ್ತಾದ್ರೂ ಬಂದಿಲ್ಲ ಅಂದ್ರೆ ಆಡಿಷನ್ನಲ್ಲಿ ರಿದ್ದಿ ಸೆಲೆಕ್ಟ್ ಆಗಿರ್ಬೇಕು. ಸೀರಿಯಲ್ನಲ್ಲಿ ಯಾವ ಪಾತ್ರ, ಯಾವ ರೀತಿ ಡ್ರೆಸ್ ಮಾಡ್ಕೊಬೇಕು, ಯಾವ ರೀತಿ ಮೇಕಪ್ ಮಾಡ್ಕೊಬೇಕು, ಯಾವ ರೀತಿ ಹೇರ್ ಸ್ಟೈಲ್ ಮಾಡ್ಕೊಬೇಕು ಅಂತೆಲ್ಲ ವಿಚಾರಿಸ್ತಿರ್ಬೇಕು. ಅದಕ್ಕೆ ಮನೆಗೆ ಬರೋದಕ್ಕೆ ಇಷ್ಟೊತ್ತಾಗ್ತಿದೆ ಅನ್ಸುತ್ತೆ. ರಿದ್ದಿ ಮನೆಗೆ ಬಂದ ತಕ್ಷಣ ದೃಷ್ಟಿ ತೆಗೆದ್ಬಿಡ್ಬೇಕು. ರಿದ್ದಿ ಒಂದ್ ನಿಮಿಷ. ಆನೆ ಕಣ್ಣು, ಗೂಬೆ ಕಣ್ಣು, ಅಂಕಲ್ ಕಣ್ಣು, ನಾಯಿ ಕಣ್ಣು, ಎಲ್ಲಾರ್ ಕಣ್ಣು ಹಾಳಾಗ್ ಹೋಗ್ಲಿ. ತು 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 ತು.
ಸಿದ್ಧಿ, ಯಾಕೋ ನಿಂದ ಅತೀ ಆಯ್ತು.
ಯಾಕ್ ರಿದ್ದಿ, ಆಡಿಷನ್ ಅಲ್ಲಿ ಆಕ್ಟ್ ಮಾಡಿ ಆಯಾಸ ಆಗಿದ್ಯಾ?
ಆಯಾಸ ಅಂತೆ ಆಯಾಸ, ಎಂಥದ್ದು ಇಲ್ಲ, ಸುಮ್ಮನೆ ಇರೆ.
ಅಂದ್ರೆ ಇವತ್ತು ಆಡಿಷನ್ ಇರ್ಲಿಲ್ವಾ?
ಇಲ್ದೇ ಏನು, ಚೆನ್ನಾಗೇ ನಡೀತು. ನಾನು ಪಾರ್ಟಿಸಿಪೇಟ್ ಮಾಡ್ಬಿಟ್ಟೆ ಬಂದಿದ್ದು.
ನೀನ್ ಭಾಗವಹಿಸಿದ್ಯಾ ಅಂದ್ಮೇಲೆ ನೀನೇ ಗೆದ್ದಿರ್ಬೇಕು. ನೀನ್ ಗೆಲ್ದೆ ಇನ್ಯಾರ್ ಗೆಲ್ಲಕ್ ಸಾಧ್ಯ?
ಆದ್ರೆ ನಾನು ಆಡಿಷನ್ನಲ್ಲಿ ಗೆಲ್ಲೂ ಇಲ್ಲ, ಸೆಲೆಕ್ಟ್ ಆಗ್ಲೂ ಇಲ್ಲ.
ಯಾಕ್ ರಿದ್ದಿ, ನಿನ್ನಲ್ಲಿ ಅಷ್ಟೊಂದು ಟ್ಯಾಲೆಂಟ್ ಇತ್ತು?
ಬಾವಿಲಿರೋ ಕಪ್ಪೆ ತರ ನಾವ್ ಅದನ್ನೇ ಟ್ಯಾಲೆಂಟ್ ಅಂತ ಅನ್ಕೊಂಡಿದ್ವಿ. ಇವತ್ ಗೊತ್ತಾಯ್ತು ಅದು ಟ್ಯಾಲೆಂಟ್ ಅಲ್ಲ, ಜೇಡಿ ಮಣ್ಣು ಅಂತ.
ಜೇಡಿ ಮಣ್ಣು ಅದ್ ಯಾವ ತರ ಇರುತ್ತೆ ಅನ್ನೋದೇ ಗೊತ್ತಿಲ್ವೇ? ಹೋಗ್ಲಿ, ಆಮೇಲೆ?
ನಿನ್ ಬುದ್ಧಿಗೂ ನಿನ್ ವಯಸ್ಸಿಗೂ ಮ್ಯಾಚ್ ಆಗ್ತಿಲ್ಲ, ಅದೆರಡು ಮ್ಯಾಚ್ ಆಗೋವರೆಗೂ ಆಡಿಷನ್ಗೆ ಬರ್ಬೇಡ ಅಂತ ಅಂದ್ಬಿಟ್ರು.
ಆ.